ಗೆಳೆಯ, ಎಷ್ಟು ವರ್ಷದಿಂದ ವಿಡಿಯೋ ಮಾಡಕ್ಕಿಡ್ದೆ ನೀನು?
ಹಾಂ. ಹಾಂ.
ಎಷ್ಟು ವಿಡಿಯೋ ಮಾಡಿದ್ದಿ?
ನಾನು 18 ಅನ್ಕೋತೀನಿ, 2018.
ಹ್ಞೂ.
2018ರಲ್ಲಿ ಮಾಮೂಲಿ ಬಸವ ಹಿರೇಮಠ, ರವಿ ಮಂಡ್ಯದಮ್ಮ ಇವರು ವಿಡಿಯೋಗಳ ನಾವು ಮಾಮೂಲಿ ಹೆಂಗೆ ನೋಡ್ತಾರೋ ಅದೇ ಥರ ನೋಡ್ತಿದ್ದೆ ಟಿಕ್ ಟಾಕು.
ಹ್ಞೂ. ಹ್ಞೂ. ಹ್ಞೂ.
ಆಗ ಒಂದು 500 ಲೈಕು, 300 ಲೈಕು ಹಿಂಗೆ ಬಂದಿರೋವು ಅವರವು.
ಹ್ಞೂ.
ಆಗ ನಾವು ಯಾಕೆ ಮಾಡಬಾರ್ದು ಅಂತ ನನಗೆ ಹಂಗೆ ಅನ್ನಿಸ್ತು.
ಹ್ಞೂ.
ಮಾಮೂಲಿ ಲಿಪ್ಸಿಂಕು, ಆಗ ಲಿಪ್ಸಿಂಕ್ ಮಾಡ್ಕೊಂಡೆ ಸ್ಟಾರ್ಟ್ ಆದೆ. ಅವು ಓಡ್ತಿರ್ಲಿಲ್ಲ.
ಹ್ಞೂ.
ಲಿಪ್ಸಿಂಕು ಅವರೇಜ್ ಒಂದು 200 300 ವ್ಯೂಸ್ ಬರೋದು, 5 ಲೈಕು 10 ಲೈಕು ಹಿಂಗೆ ಬರ್ತಿದ್ದವು. ಆಗ ಒಂದು ಟ್ರೆಂಡ್ ಇತ್ತು ಟಿಕ್ ಟಾಕಲ್ಲಿ, ಒಂದು ನಿಮಿಷ ಯಾರು ಮೇಕೆತ್ಬಿಡಿ, ಒಂದು ನಿಮಿಷ ಯಾರು ಮೇಕೆತ್ಬಿಡಿ, ಒಂದು ನಿಮಿಷ ಯಾರು ಮೇಕೆತ್ಬಿಡಿ, ಈ ಥರದ್ದೊಂದು ಟ್ರೆಂಡ್ ಇತ್ತು.
ಹ್ಞೂ. ಹ್ಞೂ. ಹ್ಞೂ, ಆಯಿತು. ಹ್ಞೂ. ಹ್ಞೂ.
ಹಂಗೆ ನಾನು ಒಂದು ಪೈಪು ಒಡೆದೋಗ್ಬಿಟ್ಟಿತ್ತು.
ಹ್ಞೂ.
ಪೈಪ ಒಡೆದೋಗಿತ್ತು, ಆಲೆ ಬಗದಿದೆ, ಇನ್ನೇನು ಅಂಟು ಹಾಕಿ ಅಂಟಿಸ್ಬೇಕು, ಏನ ಬೆವರು ಕಿತ್ಕೊಂಡು ಕಡಿತಾಯಿತು.
ಹ್ಞೂ.
ನಾನು ಹಂಗಂದೆ, ಒಂದು ನಿಮಿಷ ಯಾರು ಮೇಕೆತ್ಬಿಡಿ, ನನ್ನ ಮಾತಾ ಪೂರ್ತಿ ಕೇಳಿ ಅಂತ ಅಂದ್ಬಿಟ್ಟು ಒಂದು ಏನೋ ಒಂದು ನಾಲ್ಕೈದು ಮಾತಾಡ್ಬಿಟ್ಟು ಬಿಟ್ಟೆ ಟಿಕ್ ಟಾಕಲ್ಲಿ.
ಹ್ಞೂ. ಹ್ಞೂ.
ಅದು ನನ್ನ ಫಸ್ಟು ಓನ್ ವಾಯ್ಸ್ ವಿಡಿಯೋ, ಒಂದು ವೈರಲ್ ಆದಂಥ ವಿಡಿಯೋ.
ಹ್ಞೂ.
ಆಮ್ಯಾಕೆ ಹಂಗೆ ಮಾಡ್ಕೋಬೋದೆ, ಯಾವ ಅಂತ ಕ್ಲಿಕ್ ಆಗಲಿಲ್ಲ. ಒಂದು ಮದುವೆ ಆಗಿತ್ತು ನಮ್ಮ ಅತ್ತೆರೂರಲ್ಲಿ, ಒಂದು ವಿಡಿಯೋ ಮಾಡಿದೆ ಕವಲಿ ಹತ್ರ. ಅದು ಹೇಗೆ ಅಂತಂದರೆ, ನಿಮ್ಮ ಮನೇಲಿ ಯಾರು ಹುಡುಗರು ಲವ್ ಮಾಡ್ತಾಯಿದ್ರೆ ದಯವಿಟ್ಟು ನೀವೇ ಒಂದು 50,000 ರೂಪಾಯಿ ಖರ್ಚು ಕೊಟ್ಟು ಕಳಿಸಿ, ಎಲ್ಲ ಹುಡುಗಿರಿಗೂ ಡಾಕ್ಟ್ರು ಇಂಜಿನಿಯರೇ ಬೇಕಂತೆ ಅಂತ.
ಹ್ಞೂ. ಹ್ಞೂ.
ಅದು ಕಿತ್ಕ ನುಗ್ತು. ಅಲ್ಲಿಂದ ನಾನು ಓನ್ ಕಂಟೆಂಟ್ ವೀಡಿಯೋಸು ಸ್ಟಾರ್ಟ್ ಮಾಡಿದ್ದು.
ಹ್ಞೂ.
ಮಾಡಿರ್ಬೇಕು ಅನ್ಕೋತೀನಿ, ಒಂದು 6,000 ವಿಡಿಯೋ ಮಾಡಿರಬೇಕು.
ಓ, ಸುಮಾರು ಮಾಡಿದ್ರಿ.
ಹಾಂ, ಯಾಕೆಂತಂದರೆ ಪ್ರಯತ್ನ, ಈ ಸಕ್ಸಸ್ ಅನ್ನೋದು ಸುಮ್ಮನೆ ಬರಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಪ್ರಯತ್ನ ಪಟ್ಟರೆ, ಅದು ಜನಗಳ ಪ್ರೀತಿ ಅಭಿಮಾನ ತೋರಿದ್ರೆ ಏನು ಬೇಕಾದರೂ ಆಗುತ್ತೆ.
ಈಗ ಒಂದು ವಿಡಿಯೋ ಮಾಡ್ತೀರಲ್ವಾ, ಅದು ಎಡಿಟ್ ಮಾಡಿ ಅದು ಪೋಸ್ಟ್ ಮಾಡೋಕ್ಕೆ ಎಷ್ಟು ಟೈಮ್ ಬೇಕು ನಿಮಗೆ?
ಹಾಂ, ಈಗ ಒಂದು ಕಂಟೆಂಟ್ ವೀಡಿಯೋಸ್ ಮಾಡ್ತೀನಿ ಅಂತಂದರೆ, ಆ ಒಂದು ಹಿಂಗೆ ಕ್ಯಾಮ್ರಾ ಹಿಡಿಯೋಕೆ ಒಂದು ಅಷ್ಟು ಜನ ಬೇಕು, ಕಂಟೆಂಟ್ಗೆ ಎಷ್ಟು ಜನ ಬೇಕೋ ಅಷ್ಟು ಜನ ಬೇಕು, ಅದಕ್ಕೆ ಆದ ತಕ್ಕಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ ನಾವು ಡೌನ್ಲೋಡ್ ಮಾಡ್ಕೊಂಡಿರ್ಬೇಕು.
ಹ್ಞೂ.
ಅದೇ ಒಂದು ಅದನ್ನು ಎಡಿಟಿಂಗ್ ಮಾಡೋದು ನಾವು ಕಲ್ತ್ಕೊಂಡಿರ್ಬೇಕು.
ಹ್ಞೂ.
ಎಡಿಟ್ ಮಾಡಿಕೊಡಿ ಅಂತ ಯಾರನ್ನೋ ಕೇಳ್ಬೋದು, ಅವರು ಒಂದು ಎರಡೋ ಮಾಡ್ಕೊಡ್ಬೋದು. ನಾವು ಹೆಚ್ಚು ವಿಡಿಯೋ ಎಡಿಟಿಂಗ್ ಮಾಡ್ಕೋಬೇಕು ಅಂತಂದರೆ ಅದನ್ನು ನಾವೇ ಕಲ್ತಿರ್ಬೇಕು.
ಹ್ಞೂ.
ಇನ್ಸಾರ್ಟ್ ಆ್ಯಪು ನಾವು ಎಡಿಟ್ ಮಾಡೋದು ತಗೊಳುತ್ತೆ ಸಮಯ.
ಹ್ಞೂ.
ಕಂಟೆಂಟ್ ವಿಡಿಯೋ ಆದರೆ ಜಾಸ್ತಿ ಸಮಯ ತಗೊಳುತ್ತದೆ. ಆಮೇಲೆ ಮಾಮೂಲಿ ಈಗ ಏನು ನ್ಯಾಚುರಲ್ ವಿಡಿಯೋಸು ಮಾಡ್ತೀನಿ ನಾನು, ಆ ಥರದ ವೀಡಿಯೋಸ್ಗಾದರೆ ಜಾಸ್ತಿ ಸಮಯ ಇಲ್ಲ. ಮುಂದೆ ಕಟ್ ಮಾಡೋದು, ಹಿಂದೆ ಕಟ್ ಮಾಡೋದು, ಒಂದಿಷ್ಟು ಉದ್ದ ಇರ್ತದೆ, ಒಂದು ನಾಲ್ಕು ಮಾತಾಡಿರ್ತೀವಿ, ಅದು ಬಿಡೋದು, ಅದು ನ್ಯಾಚುರಲ್ ವಿಡಿಯೋ, ಅಲ್ಲಿ ಮುಗೀತು.
ಹ್ಞೂ. ಒಂದೇ ಕೆಲವೊಂದು ಟೈಮಲ್ಲಿ ನಿಮ್ಮ ಜೊತೆ ನಾನು ವಿಡಿಯೋ ಮಾಡಿದ್ದೀನಿ.
ಹಾಂ.
ಆದರೆ ವಿಡಿಯೋ ಹಿಂಗೆ ಹಿಂಗೆ ಮಾಡ್ಕೊ, ಹಿಂಗೆ ಮಾತಾಡು ಮಾತಾಡು ಅಂತ ಹೇಳ್ತಿದ್ದಿ.
ಹಾಂ.
ಕೊನೆಗೆ ಹೋದ್ಮೇಲೆ ನೀನು ಎಷ್ಟು ಮಾತಾಡೋದು ಏನಿಲ್ಲ, ಅದೆಲ್ಲ ತೆಗ್ದು ನೀಟಾಗಿ ಹಾಕಿರ್ತಿದ್ದೆ. ಅದೇ ನಂಗೆ ಆಶ್ಚರ್ಯ, ಅದಕ್ಕೆ ನಾನು ಕೇಳ್ತಾ ಇರೋದು ನೀನು.
ಹಾಂ, ಅದೇ ಎಡಿಟಿಂಗಲ್ಲಿ ಮಧ್ಯ ಬೇಡದೇ ಇರೋದು ಕಟ್ ಮಾಡಿ ಬಿಸಾಕಬೇಕು, ಬೇಕಾಗಿರೋದು ಒಂಚೂರು ಮಡಿಕೋಬೇಕು, ಅಲ್ಲಿ ಒಂಚೂರು ಮೆರ್ಜ್ ಥರ ಮಾಡಬೇಕು, ಅಲ್ಲಿ ಕಟ್ ಮಾಡಿರೋ ಪೀಸು ಗೊತ್ತಾಗ್ದಂಗೆ ಎಡಿಟಿಂಗಲ್ಲಿ ಆ ಥರ ಎಲ್ಲ ಆಪ್ಷನ್ಸ್ ಐತೆ, ಆ ಥರ ಎಲ್ಲ ಮಾಡ್ಕೋಬೇಕು, ಸುಣ್ಣ ಬಣ್ಣ ಹೊಡಿಬೇಕು.
ಹ್ಞೂ. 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 ಈಗ
ಹಾಂ.
ಈಗ ಅಂಥ ವಿಡಿಯೋ ಮಾಡೋಕ್ಕೆ ಕ್ಯಾಮ್ರಾ ಹೆಂಗಿರ್ಬೇಕು?
ಕ್ಯಾಮ್ರಾ ಸಾಕು. ಈಗ ಲೋಕಲ್ ಕ್ವಾಲಿಟಿ ಇದ್ರೂ ಕೆಲವೊಂದು ವಿಡಿಯೋಗಳು ಹೋಯ್ತವೆ, ಹೈ ಕ್ವಾಲಿಟಿ ಇದ್ರೂ ಕೆಲವೊಂದು ವಿಡಿಯೋಗಳು ಹೋಯ್ತವೆ. ಇಲ್ಲ ಅವು ಹೋಯ್ತವೆ ಇವು ಹೋಯ್ತವೆ ಅಂತ ಹೇಳಕ್ ಆಯ್ಕಿಲ್ಲ. ಆಕ್ಟಿವ್ ಆಗಿರ್ಬೇಕು ಸೋಷಿಯಲ್ ಮೀಡಿಯಾದಲ್ಲಿ, ಮೇಯ್ನ್ ಆಕ್ಟಿವ್ ಆಗಿರ್ಬೇಕು. ಒಂದು ನಾಲ್ಕೈದು ವಿಡಿಯೋ ಆಗ್ತಾ ಇರಬೇಕು. ಇಲ್ಲ ಒಂದಾರು ಸರಿ ಕಂಟೆಂಟ್ ವಿಡಿಯೋ ಆದರೆ ಕೆಲವೊಬ್ರು ಒಂದ್ ದಿನಕ್ಕೆ 3 ದಿನಕ್ಕೆ ಒಂದೊಂದು ವಿಡಿಯೋ ಹಾಕ್ತಾರೆ, ಕಂಟೆಂಟ್ ವಿಡಿಯೋ ರೀಚ್ ಆಗ್ತವೆ. ಇನ್ನು ಕೆಲವರು ನಾಲ್ಕೈದು ವಿಡಿಯೋ ಹಾಕ್ಲೇಬೇಕು. ಐಡಿ ಚೆನ್ನಾಗಿರ್ಬೇಕು ಅಂತಂದ್ರೆ ಈಗ ಕುರಿ ಹೆಂಗ್ ಮೇಯಿಸ್ತಾರೋ ನಮ್ಮ ಹಳ್ಳಿ ಕಡೆ ಕುರಿ ಇರೋರು, ಅದು ಮಳೆ ಹೋಯ್ತಾ ಇರಲಿ ಇಲ್ಲ ಊರಲ್ಲಿ ಯಾರು ತೀರೆ ಹೋಗಿರ್ಲಿ, ಕುರಿ ಹೊಡ್ಕೊಂಡು ಹೋಗ್ಲೇಬೇಕಂತೆ. ಕುರಿ ಹೊಡ್ಕೊಂಡು ಹೋಗ್ಲೇಬೇಕು, ಮೇಯ್ಸ್ಕೊ ಬರ್ಲೇಬೇಕು. ಹಂಗೆ ಒಂದು ಐಡಿ ಅಂತ ಇದ್ದಾಗ ನಾವು ಯಾವ್ದೋ ಹೋದ ತಿಂಗಳು ಒಂದು ವಿಡಿಯೋ ಹಾಕ್ಬಿಟ್ಟು ಈ ತಿಂಗಳು ಒಂದು ವಿಡಿಯೋ ಹಾಕಿದ್ರೆ ನನ್ನ ವಿಡಿಯೋ ಫಾಲೋವರ್ಸ್ ಬರ್ತಾ ಇಲ್ಲ, ವಿಡಿಯೋ ಓಡ್ತಾ ಇಲ್ಲ ಅಂತಂದ್ರೆ ಅದು ಸಾಧ್ಯ ಇಲ್ಲ. ಡೈಲಿ ಆಕ್ಟಿವ್ ಆಗಿರ್ಬೇಕು. ಕೆಲಸ ಇದ್ದೇ ಇರ್ತವೆ. ಕೆಲಸ ಇದ್ರೂ ನಾವು ವಿಡಿಯೋಗೋಸ್ಕರ ಅಂತಾನೆ ಏನು ಅಲ್ಲಿ ಮುಡುಪಾಗಿಲ್ವಲ್ಲ.
ಸ್ವಲ್ಪ ಟೈಮ್ ಕೊಡಬೇಕು.
ಕೆಲಸನೂ ವಿಡಿಯೋನೂ ಎರಡು ಮಾಡ್ಕೊಂಡೆ. ಈಗ ನಾನು ಆ ಎರಡು ಬ್ಯಾಲೆನ್ಸ್ ಮಾಡ್ಕೊಂಡೇ ಬರ್ತಾ ಇರೋದು ಆ ಥರ. ನೆಕ್ಸ್ಟ್ ಕ್ವಶನ್ ಏನು ಕೇಳಪ್ಪ.
ಆಯ್ತು, ಇಷ್ಟೊಂದು ನೀನು ವಿಡಿಯೋ ಮಾಡ್ತಿದ್ರೆ ಕೆಲವರು ಲಕ್ಷಾಂತರ ಜನ ವಿಡಿಯೋನ ಮಾಡ್ತವ್ರೆ. ಆ ದುಡ್ಡು ಹೆಂಗ್ ಬರುತ್ತೆ ಅವ್ರಿಗೆಲ್ಲ? ದುಡ್ಡು ಬರುತ್ತಾ?
ದುಡ್ಡು ಅನ್ನೋದು ಇವಾಗ ಯಾರ್ಯಾರ ನಾವು ಕೂಲಿ ಮಾಡಕ್ ಹೋದ್ರೆ ಅವತ್ತಿಂದ ಬಜಾರ್ ಹೆಂಗ್ ನಡೀತಾ ಇರ್ತದೆ, ಇವತ್ತು ಗಂಡಾಳಿಗೆ ಒಂದು 500 600, ಗಾರೆ ಕೆಲ್ಸಕ್ಕೆ ಹೋದ್ರೆ 1000, ಎಣ್ಣಾಳಿಗೆ 400 500, ಹಿಂಗೆ ಹೆಂಗ್ ನಡೀತಾ ಅದೋ ಅದು ಹಂಗೆಯ. ಆ ವಿಡಿಯೋ ಮಾಡಿ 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 ಅವನ ಐಡಿ ಎಲ್ಲ ಅದು ಪ್ರೊಸೀಜರ್ ಏನಿರುತ್ತೋ ಕಂಪ್ನಿ ಪ್ರೊಸೀಜರ್ಗಳು ಅವನ್ನೆಲ್ಲನ ಫಿಲಪ್ ಮಾಡ್ಕೊಂಡು ಅವರು ಕೊಟ್ಟಂತ ಪಾಸ್ ಮಾಡ್ಕೊಂಡು ಹೋದ್ರೆ ಅರ್ನಿಂಗ್ ಅನ್ನೋದು ಸ್ಟಾರ್ಟ್ ಆಯ್ತದೆ. ಅರ್ನಿಂಗ್ ಯಾವುದು? ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ. ಫೇಸ್ಬುಕ್ಕಲ್ಲಿ ಒಂದು ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ ಹೋದ ತಿಂಗಳಿಂದ. 4 ರೂಪಾಯಿ ಬತ್ತಿತ್ತಕ್ಕೆ ಬರೀ ಈಗ 50 ಪೈಸೆ ಬರ್ತದೆ, ಆ ಥರ ಮಾಡ್ಬಿಟ್ಟವ್ರೆ. ಹಂಗೂ ಆಗೋಗುತ್ತೆ ಆಟೋಮೆಟಿಕ್ಕಾಗಿ. ಏನು ಗೌರ್ಮೆಂಟ್ ಕೆಲಸ ಅಲ್ವಲ್ಲ, ಇಲ್ಲ ಯಾವುದೋ ಒಂದು ಸರ್ಕಾರಿ ಕೆಲಸನೂ ಇದು ಪ್ರೈವೇಟ್ ಕೆಲಸನೂ ಅಲ್ವಲ್ಲ, ಹಿಂಗೆ ಒಂದು ಪರ್ ಮಂತ್ ತಿಂಗ್ಳಿಗೆ ತಗೊಂಡೇ ತಗೋತೀನಿ ಅನ್ನೋಕ್ಕೆ ಸ್ಟಾಪ್ ಮಾಡ್ಬಿಟ್ಟವ್ರೆ. ಹಿಂಗೆ ಸ್ಟಾಪು ಆಗೋಯ್ತದೆ, ಬಂದರೂ ಬರ್ತದೆ. ಯೂಟ್ಯೂಬಲ್ಲಿ ಅದೊಂಥರ ಸಮುದ್ರ ಇದ್ದಂಗೆ ಮಾಡ್ಬೋದು. ಯೂಟ್ಯೂಬಲ್ಲಿ ಸಮುದ್ರ ಇದ್ದಂಗೆ ಅಂದರೆ ಅದಕ್ಕೋಸ್ಕರನೇ ವಿಡಿಯೋ ಮಾಡೋಕ್ಕೆ ಅಂತಲೇ ಇರಬೇಕು ಮೇಯ್ನು. ಆಮೇಲೆ ಒಳ್ಳೊಳ್ಳೆ ಒಂದು ಮಾಹಿತಿನ ತಿಳಿಸ್ಬೇಕು, ಒಳ್ಳೊಳ್ಳೆ ಪ್ಲೇಸ್ಗಳನ್ನ ತಿಳಿಸ್ಬೇಕು, ತೋರಿಸ್ಬೇಕು, ಏನಾದರೂ ಇರಬೇಕು ಅಲ್ಲಿ. ಸುಮ್ಮನೆ ವಿಡಿಯೋ ಓಡಲ್ಲ. ಹಂಗಾದ್ರೆ ಎಲ್ಲ ಮಾಡ್ಬಿಡ್ತಾರೆ. ಅಂದರೆ ಅವನ್ನ ಏನು ಇರ್ತವೆ ಅವು ಪ್ರೊಸೀಜರ್ ಎಲ್ಲ ಪಾಸ್ ಮಾಡೋಕ್ಕೆ ಈಗ ಪಿನ್ನು ಅವೇನೇನೋ ನೋಡ್ಕೊಂಡು ಅವೆಲ್ಲನ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಮ್ಮ ಅಕೌಂಟ್ ಆಗಲಿ ಇದಾಗಲಿ ದುಡ್ಡು ಬರಲ್ಲ. ಎಲ್ಲ ನೀಟಾಗಿದ್ರೆ ಮಾತ್ರನೇ ನಮಗೆ ಅಕೌಂಟ್ಗೆ ದುಡ್ಡು ಬರೋದು. ಈಗ ನನಗೂ 2 ಸಲ ಬಂತು 9200 9200. ಎಷ್ಟೋ 4-5 ವರ್ಷದಿಂದ ಏನು ಹೇಳಂದೆ 2018ನೇ ಇಸ್ವಿಯಿಂದ ಮಾಡ್ತಿದ್ನಲ್ಲ, ಅದೆಲ್ಲ ಕೌಂಟ್ ಆಗಲ್ಲ. ಅಷ್ಟಿನಿಂದ ನಾವು ಯೂಟ್ಯೂಬ ಯೂಸ್ ಮಾಡಿದ್ರು ಕೌಂಟ್ ಆಗೋದಲ್ಲಿ 1 ಇಯರ್ಗೆ ಇವನ್ನೆಲ್ಲ ಕಂಪ್ಲೀಟ್ ಮಾಡೋನೆ ಅಂತ 1 ಇಯರ್ಗೆ 9200 ರೂಪಾಯಿ ಬಂತು. ಅದಾದಮೇಲೆ ಮಾರ್ಚಲ್ಲಿ 9500 ರೂಪಾಯಿ ಬಂತು.
ಸರಿ, ಒಂದು ವಿಡಿಯೋವ ಮಾಡಿ ಎಲ್ಲಾನು ಎಡಿಟ್ ಮಾಡಿ ಅದಕ್ಕೆ ಎಷ್ಟು GB net ಬೇಕು ನಿಮಗೆ ಒಂದು ತಿಂಗಳಿಗೆ ಒಂದು ವಿಡಿಯೋಗೆ?
ನೆಟ್ ಬಗ್ಗೆನೂ ಇಲ್ಲಿ ಕಮೆಂಟ್ಸು ಸಿಕ್ಕಾಪಟ್ಟೆ ಬಂದವೆ, ಹೇಳ್ಬಿಡ್ತೀನಿ ನೆಟ್ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಅದೇನೋ ಫ್ರೀ ಏನೋ ಅನ್ಲಿಮಿಟೆಡ್ ಸಿಗುತ್ತೆ ಡಾಟಾ, ಅದನ್ನು ಉಪಯೋಗಿಸ್ಕೋ ಅಂತಂದ್ರು.
ಹ್ಞೂ ಹ್ಞೂ
ಯಾಕೆಂದರೆ ಒಂದಿನ ನಂದು 10 GB ಖಾಲಿ ಆಗಿತ್ತು. ಅದಕ್ಕೋಸ್ಕರ ಯೂಟ್ಯೂಬ್ಗೆ ಒಂದು ಶಾರ್ಟ್ ವಿಡಿಯೋ ಹಾಕ್ತೀನಿ ಅಂತಂದರೆ 200 MB 300 MB ತಗೊಳುತ್ತೆ.
ಹ್ಞೂ ಹ್ಞೂ
4-5 ನಿಮಿಷ ಹಿಂಗೆ 6-7 ನಿಮಿಷ ಇರೋ ವಿಡಿಯೋ ಏನಾರು ಹಾಕ್ತೀನಿ ಅಂತಂದರೆ ಕಮ್ಮಿ ಅಂದರೆ 7-8 GB net ಬೇಕು. ನಾವು ಫ್ರೀ ಅದೇನೋ ಹೇಳ್ತಾರಲ್ಲಪ್ಪ, ಅನ್ಲಿಮಿಟೆಡ್ ಅದಿಲ್ಲ.
ಹ್ಞೂ
ಇಲ್ಲಿ 5G work ಆಗಲ್ಲ ನಮ್ಮ ಕಡೆ ಎಲ್ಲ, 4G ಅಷ್ಟೇ ಅಲ್ವಾ.
ಹ್ಞೂ ಹ್ಞೂ
ಎಕ್ಸ್ಟ್ರಾ ನೆಟ್ ಪ್ಯಾಕ್ ಹಾಕಿಸ್ಕೊಳ್ಳೇಬೇಕು.
ಹ್ಞೂ
ನಾವು ವಿಡಿಯೋ ಪೋಸ್ಟ್ ಮಾಡೋಕೆ ಏನದು ಅಷ್ಟು GB ತಗೋತದೋ, ರೀಚಾರ್ಜ್ ಮಾಡ್ಕೊಂಡಿರ್ತೀವಲ್ಲ, ಆ ದುಡ್ಡು ಎತ್ತೋದು ಕಷ್ಟ. ಕೆಲವೊಂದು ಸಲ ಎತ್ತಿದ್ರು ಎತ್ಬೋದು, ವಿಡಿಯೋ ಓಡಿದ್ರೆ ಎತ್ಬೋದು ಆ ದುಡ್ಡು, ಇಲ್ಲ ಅಂತಂದರೆ ಇಲ್ಲ. ಬೇಕು ನನಗೆ ಒಂದು 6, 7, 7 GB 8 GB ಬೇಕು, ಕೆಲವೊಂದು ದಿನ 10 GB ಯೂಟ್ಯೂಬ್ಗೆ ವಿಡಿಯೋ ಪೋಸ್ಟ್ ಮಾಡಿದ್ರೆ.
ಒನ್ ಡೇ?
ಹ್ಞೂ, ಒಂದಿನಕ್ಕೆ ವಿಡಿಯೋ ಯೂಟ್ಯೂಬ್ಗೆ ವಿಡಿಯೋ ಪೋಸ್ಟ್ ಮಾಡಲಿಲ್ಲ ಅಂತಂದರೆ 1.5 GB.
ಒಂದಿನಕ್ಕೆ. ಹ್ಞೂ
ನಾನೇನೋ ಜಾಸ್ತಿ ವಿಡಿಯೋ ನೋಡೋಕ್ಕಾಗಲ್ವಲ್ಲ, ಕೆಲಸಗಳು ಅದ್ರ ಮಧ್ಯೆ ರೀಲ್ಸ್ ಹಾಕ್ತೀನಿ ಅಲ್ವಾ, ರೀಲ್ಸ್ಗೇನು ಜಾಸ್ತಿ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಮತ್ತು ಯೂಟ್ಯೂಬು ರೀಲ್ಸ್ಗೇನು ಜಾಸ್ತಿ ಬೇಕಾಗಿಲ್ಲ.
ಹ್ಞೂ.
1.5 GB daily, ಇದು 2.5 GB ಇರೋದು, 1.5 GB ಖಾಲಿ ಆಯ್ತದೆ. ಇನ್ನೂ ಒಂದೊಂದು ದಿನ ಉಳ್ಕತ್ತದೆ. ಯೂಟ್ಯೂಬ್ ಅಡ್ಡ ವಿಡಿಯೋ ಏನಾದ್ರು ಪೋಸ್ಟ್ ಮಾಡ್ತೀನಿ ಅಂದರೆ ಜಾಸ್ತಿ ಬೇಕು, 10 GB ಗಂಟ್ಲು ಬೇಕು.
ಓಹೋ ಹೋ. ಅಂದರೆ ನಿಮಗೂ ಅಷ್ಟು ಖರ್ಚಾಗುತ್ತೆ ಒಟ್ಟು ನಾನು ವಿಡಿಯೋ ಹಾಕ್ಬೇಕು ಅಂದರೆ.
ಹ್ಞೂ, ಖರ್ಚಾಗುತ್ತೆ. ಈಗ ಒಂದು ಅಂಗಡಿ ಒಳ್ಳೆ ಬಿಸ್ನೆಸ್ ನಡೀತದೆ ಅಂತಂದರೆ ಅವನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾನೆ.
ಹ್ಞೂ
ಈಗ ಒಂದು ಬಟ್ಟೆ ಅಂಗಡಿಯೋ ಇಲ್ಲ ಹೋಟ್ಲ ಏನೋ, ಅವನಲ್ಲಿ ಮೊಬೈಲ್ ಅಂಗಡಿಯೋ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರೋದು, ಈ ಸಿಮೆಂಟ್ ಅಂಗಡಿಯೋ ಕಬ್ಬಣದ ಅಂಗಡಿಯೋ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ.
ಹ್ಞೂ.
ಅದನ್ನು ಕಸ್ಟಮರ್ ತಗೊಂಡು ಹೋಗ್ತಾರೆ, ಆಗ ಅವ್ರಿಗೆ ಲಾಭ ಸಿಗುತ್ತೆ. ಹಂಗೆ ಇಲ್ಲಿ ಈಗ ಮೊಬೈಲ್ಗೆ 72,000 ರೂಪಾಯಿ ಮೊಬೈಲು, ಅದು ಜೊತೆಗೆ ಡಾಟಾ, ಈ ಥರ ಇದು ಒಂದು ಸ್ವಲ್ಪ ಇನ್ವೆಸ್ಟ್ಮೆಂಟೇ. ಅಂದರೆ ಇಲ್ಲಿ ಒಂದು ಹಂತಕ್ಕೆ ಬರೋವರೆಗೂ ಏನೂ ಸಿಗಲ್ಲ, ಒಂದು ಹಂತಕ್ಕೆ ಬಂದಮೇಲೆ ಸಿಗುತ್ತೆ.
ಅದೇ ಅದೇ ಈಗ ನಾವು ಸಸಿ ನೆಟ್ಟ ಇಟ್ಕೆ ಏನು ಬೆಳಕು ಬರಲ್ವಲ್ಲ, ಅದಕ್ಕೆ ಉಪ್ಪು ಹಾಕಿ ಔಷಧಿ ಹೊಡೆದು ಆಳು ಕರ್ಕೊಂಬಂದು ಕಟ್ಟಾಕ್ಸಿ ದಡಿ ನೆಟ್ಟು ಇವೆಲ್ಲ ಇದು ನೋಡ್ಕೊಂಡು ಹೆಂಗೆ ಬರುತ್ತೆ ಅದ್ರ ಮೇಲೆ ಡಿಪೆಂಡು ಫಲ ಹಂಗೆ.
ಏಕೆಂತಂದರೆ ಅಲ್ಲಿ ಯೂಟ್ಯೂಬಲ್ಲೇ ಹೇಳಿದಾರಲ್ಲ, ಹಾಂ, ಹೂ ಬರಲ್ಲ. ಹಾಂ, ಹೌದು, ಮರ ಆದಮೇಲೆ ಫಲ ಅಂತಾರಲ್ಲ ಹಂಗೆ ಇದು ಕೂಡ.
ಹಾಂ, ಹೌದು, okay, thank you.
Thank you, okay, thank you.
ನಮ್ಗೊಂಚೂರು ಹೇಳ್ಕೊಡಪ್ಪ ಆಯಿತು ನೆಕ್ಸ್ಟ್ ವೀಡಿಯೋದಲ್ಲಿ, ಓಕೆನಾ?
ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ. ನಾನು 50,000 ಮಾಡೋರು ನೀನು ಲಕ್ಷ ಮಾಡೋ, ನಾನು ಲಕ್ಷ ಮಾಡೋರು ನೀನು 10 ಲಕ್ಷ ಮಾಡೋ, ಆ ಮಟ್ಟಕ್ಕೆ ಬೇಕಾದ್ರೆ ಹೇಳ್ಕೊಡ್ತೀನಿ.
ಹ್ಞೂ ಹ್ಞೂ.
ಇದಕ್ಕೆ ಟ್ಯೂಷನ್ಗೆ ಬರಬೇಕು.
ಆಯಿತು, ಸ್ಪೀಚ್ ಎಷ್ಟು ಸರ್?
ಹಾಂ, ಫೀಜು ಆಮೇಲೆ ಹೇಳ್ತೀನಿ ನಾನು. ಏನಿಲ್ಲ, ನಿಮ್ಮ ಅಮೌಂಟು 10 ಲಕ್ಷ 5 ಲಕ್ಷ ಅರ್ನಿಂಗ್ ಸ್ಟಾರ್ಟ್ ಆದಮೇಲೆ ಅದರಲ್ಲಿ ಒಂದಿಷ್ಟು ಪರ್ಸೆಂಟೇಜು ಅಂತ ಕೊಟ್ಬಿಡಿ.
ಸರಿ ಸರ್, ಆಯಿತು. ಹ್ಞೂ, ಆಯಿತು ಸರ್, ಕೊಡ್ತೀವಿ.
ಹಾಂ, okay sir, thank you thank you thank you thank you.
ನಿಮ್ಮ ಆಶೀರ್ವಾದ ನಮಗಿರಲಿ. ಹ್ಞೂ.